ಅಕ್ಟೋಬರ್ ಒಂದರಂದು ತಾಳಿಕೋಟೆ ಮಹಾನಗರಿಯಲ್ಲಿ ಜರುಗುತ್ತಿರುವ ತಾಲೂಕು ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ತಾಲೂಕಿನ ಎಲ್ಲ ಮಠಾಧೀಶರು ಸಂಪೂರ್ಣ ಸಹಕರಿಸುವುದರೊಂದಿಗೆ ನಮ್ಮದೇ ಆದ ಜವಾಬ್ದಾರಿಯನ್ನು ಹೊತ್ತುಕೊಂಡು ಕೆಲಸ ಮಾಡಲು ಸಿದ್ಧರಿದ್ದೇವೆಂದು ಗುಂಡಕನಾಳ ಬೃಹತ್ ಮಠದ ಪೂಜ್ಯ ಶ್ರೀ ಗುರುಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ನುಡಿದರು. ಸೋಮವಾರದಂದು ಪಟ್ಟಣದ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಚೇರಿಗೆ ಆಗಮಿಸಿ ಸಮ್ಮೇಳನದ ತಯಾರಿ ಕುರಿತು ಕಸಾಪ ಜಿಲ್ಲಾ ಅಧ್ಯಕ್ಷ ಹಾಸಿಂ ಫೀರ ವಾಲಿಕಾರ ಹಾಗೂ ತಾಲೂಕಾ ಅಧ್ಯಕ್ಷ ಆರ್ಎಲ್ ಕೊಪ್ಪದ ಮತ್ತು ಉಸ್ತುವಾರಿಗಳೊಂದಿಗೆ ಚರ್ಚಿಸಿ ನಂತರ ಮಾತನಾಡಿದ ಅವರು, ಕನ್ನಡ ಸಾಹಿತ್ಯ ಬೆಳವಣಿಗೆಯಲ್ಲಿ ತಾಳಿಕೋಟೆ ನಗರದ ಕೊಡುಗೆಯು ಅಪಾರವಾಗಿದೆ. ಐತಿಹಾಸಿಕ ಹಿನ್ನೆಲೆ ಉಳ್ಳ ಪಟ್ಟಣದಲ್ಲಿ ಇನ್ನು ಅನೇಕ ಕುರುಹುಗಳು ಸಿಗುತ್ತಿವೆ. ಶ್ರೀ ಖಾಸ್ಗತರ ನೆಲದಲ್ಲಿ ತಾಲೂಕು ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನವು ಅದ್ಧೂರಿಯಾಗಿ ವೈಭವಪೂರಿತವಾಗಿ ಜರುಗಿಸಲು ತಾಲೂಕಿನ ಎಲ್ಲ ಮಠಾಧೀಶರ ಸಂಪೂರ್ಣ ಸಹಕಾರವಿದೆ. ಕನ್ನಡ ಸಾಹಿತ್ಯಕ್ಕೆ ಜಾನಪದ ಸಾಹಿತ್ಯ ಬಹಳ ಕೊಡುಗೆ ನೀಡಿದೆ. ಹಲ್ಕಡಿ ಶಾಸಕನಿಂದ ಹಿಡಿದು ಅನೇಕ ಶಾಸನಗಳು ಕನ್ನಡ ಭಾಷೆಗೆ ಶಾಸ್ತ್ರೀಯ ಸ್ಥಾನಮಾನ ಕಲ್ಪಿಸಿಕೊಟ್ಟಿದೆ. ಜೋಗುಳ ಪದ, ಹಂತಿ ಪದ, ಬೀಸುಕಲ್ಲಿನ ಹಾಡುಗಳು ಅಲ್ಲದೆ ಅನೇಕ ಜಾನಪದ ಗೀತೆಗಳು ಕನ್ನಡ ಸಾಹಿತ್ಯ ಪುಷ್ಟಿ ನೀಡುತ್ತಾ ಬಂದಿದೆ. ಅಂತಹ ಕನ್ನಡ ಸಾಹಿತ್ಯಕ್ಕೆ ಶಕ್ತಿ ತುಂಬಿದ ಬೀಸುಕಲ್ಲು, ಹಳೆಯ ಸ್ಮಾರಕಗಳು ಒಳಗೊಂಡ ಚಿತ್ರಗಳನ್ನು ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಅಳವಡಿಸಿರುವುದು ಸಂತಸ ತಂದಿದೆ ಎಂದ ಅವರು, ಕಸಾಪ ಜಿಲ್ಲಾ ಅಧ್ಯಕ್ಷರಾಗಿರುವ ಹಾಸಿಂಫೀರ ವಾಲಿಕಾರ ಮತ್ತು ತಾಲೂಕು ಅಧ್ಯಕ್ಷ ಆರ್ಎಲ್ ಕೊಪ್ಪದ ಅವರು ಕನ್ನಡ ಕಂಪನ್ನು ಹೆಚ್ಚಿಸಲು ಟೊಂಕ ಕಟ್ಟಿ ನಿಂತಿರುವುದು ಶ್ಲಾಘನೀಯವಾಗಿದೆ. ಅಕ್ಟೋಬರ್ ಒಂದರಂದು ಜರುಗಲಿರುವ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಸಕಲ ರೀತಿಯಿಂದ ಎಲ್ಲ ಮಠಾಧೀಶರು ಸಹಕರಿಸುವುದರೊಂದಿಗೆ ಭಾಗವಹಿಸಿ ನಮ್ಮದೇ ಆದ ಜವಾಬ್ದಾರಿ ನಿರ್ವಹಿಸಿ ಕನ್ನಡದ ತಾಯಿ ಭುವನೇಶ್ವರಿ ದೇವಿಯ ತೇರನ್ನು ಎಲ್ಲರೂ ಒಗ್ಗಟ್ಟಾಗಿ ಎಳೆಯೋಣವೆಂದರು.
ಪ್ರಪ್ರಥಮದಲ್ಲಿ ಆರಾಧ್ಯ ಗುರುದೇವರನ್ನು ಸ್ಮರಿಸಿಕೊಂಡು ಗಾಳಿ ಭಾರತಾಂಬೆಯ ಮಡಿಲಲ್ಲಿರುವ ಕನ್ನಡಾಂಬೆಗೂ ಕೂಡ ಭಕ್ತಿಯ ಶರಣ ಸಮರ್ಪಿಸಿ, ವಿಜಯಪುರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದಂಥ ನಮ್ಮ ಆತ್ಮೀಯರಾದಂಥ ಶ್ರೀ ಹಾಸಿಂಪೀರ ವಾಲಿಕಾರ ಅವರಿಗೂ ಕೂಡ ಶರಣೆಂದು, ನಮ್ಮ ತಾಲೂಕು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥ ಶ್ರೀ ಆರ್ ಎಲ್ ಕೊಪ್ಪ ಸರ್ ಅವರಿಗೂ ಕೂಡ ಶರಣೆಂದು, ನಾಳೆ ಅಕ್ಟೋಬರ್ ಒಂದನೇ ತಾರೀಕಿನಂದು ನಡೆಯುವ ಸಾಹಿತ್ಯ ಪರಿಷತ್ತಿನ.
ನಾಳೆ ಅಕ್ಟೋಬರ್ ಒಂದು ನಡೆಯತಕ್ಕಂಥ ಸಮ್ಮೇಳನಕ್ಕೆ ಬಂದು ನಮ್ಮೆಲ್ಲರನ್ನ ಆಶೀರ್ವದಿಸಿ ಆ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಆ, ತಮ್ಮ ಮಾರ್ಗದರ್ಶನ ಆ, ನೀಡ್ತಾರಂತಕೊಂಡು ನಾನು ತಿಳ್ಕೊಂಡಿನಿ. ದಯವಿಟ್ಟು ಪೂಜ್ಯರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮಗೆ ಸಲಹೆ ಸೂಚನೆಗಳನ್ನು ನೀಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಯಶಸ್ವಿ ಕೋರಬೇಕು, ನಮ್ಗೆ ಆಶೀರ್ವದಿಸಬೇಕಂತಕೊಂಡು ನಾವು ಅವರಲ್ಲಿ ವಿನಂತಿ ಮಾಡ್ತೀವಿ. ನಮ್ಮ ಪರಮ ಪೂಜ್ಯ ಗುರುಲಿಂಗ ಶಿವಾಚಾರ್ಯರ ಬೃಹನ್ಮಠ ಗುಂಡಕನಾಳ ಅಜ್ಜವರು ಇವತ್ತು ನಮ್ಮ ಕಾರ್ಯಾಲಯಕ್ಕೆ ಭೇಟಿ ಕೊಟ್ಟಿದ್ದಾರೆ. ಮುಂಬರ್ತಕ್ಕಂಥ ನಾಳೆ ಅಕ್ಟೋಬರ್ ಒಂದರಂದು ನಡೆಯಲಿರುವ ಸಾಹಿತ್ಯ ಸಮ್ಮೇಳನಕ್ಕೆ ನಾವು ವಿಷಯ ತಿಳಿಸಿರಲಿಲ್ಲ. ಪ್ರೀತಿ ಅಭಿಮಾನ ಹೆಂಗಿರ್ತದಪ್ಪ ಅಂತಂದ್ರೆ, ಘೋರ್ಪಡೆ ನಮ್ಮ ಅಂಬಾಜಿಯವರು ಎಲ್ಲಿದೆ ಅಂತ ಕೇಳಿದಾಗ ಕಾರ್ಯಾಲಯದೊಳಗೆ ಇಲ್ಲಿ ಸಾಹಿತ್ಯ ಪರಿಷತ್ತಿನ ಕಾರ್ಯಾಲಯದಾಗ ಇದ್ದೀವಿ, ಸಾಹಿತ್ಯ ಅಭಿಮಾನಿಗಳು ಎಲ್ಲರೂ ಕೂಡ್ಯಾರ ಅಂತಂದಾಗ, ಏ ನಾನು ಬರ್ತಂತು ಅಂತಕಂದ ನನಗೆ ಆಶ್ಚರ್ಯ ಅನಿಸ್ತು. ನಿಜವಾಗ್ಲೂ ಭಾಳ ಸಂತೋಷ ಅನಿಸ್ತು. ವಿಷಯ ಗೊತ್ತಿರದರೆ ನಾವು ನಾಳೆ ಮುಂಬತ್ತು ದಿನಗಳಲ್ಲಿ ಆಮಂತ್ರಣ ಪತ್ರಿಕೆ ಕೊಡಬೇಕು ಅಂತ ವಿಚಾರ ಮಾಡಿದ್ರು. ಪೂರ್ವಭಾವಿಯಾಗಿಯೇ ಬಂದು ನಮಗೆ ಆಶೀರ್ವಾದ ಮಾಡಿದ್ದಾರೆ. ಆ ಪೂಜ್ಯ ಗುರುಗಳನ್ನು ಇವತ್ತು ನಮ್ಮೆಲ್ಲ ಸಾಹಿತ್ಯಾಭಿಮಾನಿಗಳ ಪರವಾಗಿ, ಜಿಲ್ಲಾಧ್ಯಕ್ಷರ ಪರವಾಗಿ, ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಮಸ್ತ ಪದಾಧಿಕಾರಿಗಳ ಪರವಾಗಿ ತುಂಬ ಹೃದಯದಿಂದ ಪೂಜ್ಯರನ್ನು ಸ್ವಾಗತಿಸುತ್ತೇನೆ.
ಸರ್ವ ಸದಸ್ಯರಲ್ಲಿ ಶರಣೆಂದು ಯಾವತ್ತು ಈ ಕಾರ್ಯಕ್ರಮದ ಗೌರವ ಅಧ್ಯಕ್ಷರಾಗಿ ನಮ್ಮ ಸರ್ ಎಚ್ ಎಸ್ ಪಾಟೀಲ್ ಘೋಷಣೆ ಆಗಿದ್ದಾರೆ ಅಂತ ಬಹಳ ಸಂತೋಷ, ಅವರಿಗೂ ಕೂಡ ಶರಣೆಂದು. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ಪತ್ರಿಕಾ ಮಾಧ್ಯಮದ ಎಲ್ಲ ಮಾಧ್ಯಮದ ಹಿರಿಯರಲ್ಲಿ ಹಾಗೂ ಜಿ ಕೆ ಘೋರ್ಪಡೆಯಲ್ಲಿ ಶರಣೆಂದು. ನಮಗ ಒಂದು ಖುಷಿ ಏನಪ್ಪಾ ಅಂತಂದ್ರೆ, ನಮ್ಮ ತಾಳಿಕೋಟೆ ತಾಲೂಕಾಗಿಂದ ಇದೇ ಫಸ್ಟ್ ಕನ್ನಡ ಸಾಹಿತ್ಯ ಪರಿಷತ್ತು ಇಲ್ಲಿ ಕಾರ್ಯಕ್ರಮ ಆಗ್ತದೆ ಅನ್ನೋದು ನಮ್ಗೆ ಬಹಳ ಸಂತೋಷದ ವಿಚಾರ. ತಾಲೂಕಾಗಿಂದ ಇದು ಫಸ್ಟ್ ಅಂತ ನನಗೆ ಅನಿಸ್ತದೆ ಇದು. ಮತ್ತ ಅದು ಒಂದು ನಮ್ಗೆ ಹೆಮ್ಮೆ. ಯಾಕಂದ್ರೆ ನಮ್ಮ ಆರ್ ಎಲ್ ಕೊಪ್ಪದ್ ಸರ್ ಇಲ್ಲಿ ಅಧ್ಯಕ್ಷರಾಗಿಂದ ಅವ್ ಮತ್ತೆಲ್ಲಾ ಕಡೆನೂ ಕರೀತಿರ್ತಾರೆ, ನಮಗ್ ಮಾಡ್ರಿ, ನಮ್ಮ ತಾಲೂಕ್ನಾಗ ಮಾಡ್ರಿ ಅಂತ. ಆದ್ರೆ ವಿಶೇಷವಾಗಿ ನಮ್ಮ ಕೊಪ್ಪದ್ ಸರ್ ಪ್ರಯತ್ನ ಮತ್ತು ನಮ್ಮ ಅಧ್ಯಕ್ಷರ, ಜಿಲ್ಲಾಧ್ಯಕ್ಷರ ಮನಸ್ಸಿನಿಂದ ಇದು ಕಾರ್ಯಕ್ರಮದ ಆಯೋಜ ಆಯೋಜನೆ ಆಗಿದ್ದು ನಮ್ಗೆ ಬಹಳ ಸಂತೋಷವಾದಂಥ ವಿಚಾರ. ಯಾಕಂದ್ರ ತಾಳಿಕೋಟೆ ತನ್ನದೇ ಆದಂಥ ಒಂದು ಐತಿಹಾಸಿಕವಾದಂಥ ಇತಿಹಾಸ ಹೊಂದ್ಯದ. ಆ ಲೋಗೋದಲ್ಲಿ ನೋಡಿದ್ವಿ ನಾವು, ಮತ್ತು ರಾಜವಾಡೆ ಇದೆ, ಅಲ್ಲಿ ಖಾಸ್ಗತೇಶ್ವರ ಮಠ ಇದೆ, ಬೀಸುಕಲ್ಲಿದೆ. ಇದರಿಂದ ಏನ್ ಗೊತ್ತಾಗ್ತದಪ್ಪ ಅಂದ್ರೆ ತಾಳಿಕೋಟೆ ಮತ್ತು ತಾಳಿಕೋಟೆ ಅಕ್ಕಪಕ್ಕದಲ್ಲಿರುವಂತ ಊರುಗಳು ಎಷ್ಟು ಪ್ರಾಚೀನತೆ ಇದೆ, ಇಲ್ಲಿ ಕನ್ನಡದ ಕಂಪು ಎಷ್ಟು ಚೆಂದಾಗಿದೆ ಅನ್ನುವಂಥದ್ದು ಗೊತ್ತಾಗ್ತದ. ಯಾಕಂದ್ರೆ ಡೋಣಿ ಬಸವಣ್ಣನ ಅಥವಾ ಹನುಮಂತೇವ್ರನ್ನು ನಾವು ನೋಡಿದ ಲೋಗೋದಲ್ಲಿ ಬಹಳ ಅದ್ಭುತವಾದಂತಹ ಒಂದು ಸಾಹಿತ್ಯ ಪರಿಷತ್ತಿನಲ್ಲಿ ಇವೆಲ್ಲ ನಮ್ಮ ನಾಡಿನ ತಳಮಟ್ಟದಲ್ಲಿರುವಂತಹ ಜಾನಪದ ಸಾಹಿತ್ಯ ಮತ್ತು ಜನಗಳಲ್ಲಿರುವಂತಹ ಒಂದೊಂದು ಕನ್ನಡದ ಪರಿಮಳ ಅದನ್ನು ಹೊರಗೆ ತರುವಂತಹ ಒಂದು ಕೆಲಸವನ್ನ ನಮ್ಮ ತಾಳಿಕೋಟೆ ತಾಲೂಕಿನ ಸಾಹಿತ್ಯ ಪರಿಷತ್ನವರು ಮಾಡ್ತಾರಂದ್ರ ಇದು ಅವ್ರೊಬ್ಬರದೇ ಅಲ್ಲ, ಪ್ರತಿಯೊಬ್ಬ ಕನ್ನಡಿಗನು, ಪ್ರತಿಯೊಬ್ಬ ನಮ್ಮ ತಾಳಿಕೋಟೆ ತಾಲೂಕಿನ ಪ್ರತಿಯೊಬ್ಬ ಜನಗಳ ಕರ್ತವ್ಯ ಅಂತ ನಾವು ತಿಳ್ಕೊಂಡಿವಿ. ಇದು ಅಷ್ಟೇ ಅಲ್ಲ, ನಾವೇನು ತಾಲೂಕಿನಲ್ಲಿರುವಂತಹ ಮಠಾಧಿಪತಿಗಳಿವೆಲ್ಲ, ಇದಕ್ಕೆ ನಾವೆಲ್ಲ ಸಂಪೂರ್ಣವಾಗಿ ನಮ್ಮ ಅಧ್ಯಕ್ಷರಾಗಲಿ, ಗೌರವಾಧ್ಯಕ್ಷರಾಗಲಿ, ನಮ್ಮ ಹಿರಿಯ ಅಧ್ಯಕ್ಷರಾದಂಥ ಹಾಸಿಂಪೀರ ವಾಲಿಕರ್ ಸರ್ ಆಗಲಿ, ನಮ್ಮ ಮಠಾಧೀಶರ ಬುದ್ಧಿ ಇಂಥದ್ದು ಮಾಡಮ್ರಿ ಅಂದ್ರೆ ನಾವೆಲ್ಲ ತಾಲೂಕಿನ ಮಠಾಧೀಶರ ಪರವಾಗಿ ನಾವು ಒಂದು ಮಾತು ಕೊಡ್ತೀವಿ. ನಾವು ಕಂಕಣಬದ್ಧವಾಗಿ ಈ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅಂದ್ರೆ ಹಳ್ಳಿ ಹೈಕೋರ್ಟ್ ಹಿಡಿತೀವಿ ಅಂತೇಳಿ ಈ ಮಾತನ್ನು ಹೇಳ್ತೀನಿ. ಒಂದು ಕಾರ್ಯಕ್ರಮ ಆಗ್ಬೇಕಾದ್ರೆ ನೋಡ್ರಿ, ನಮ್ಮಲ್ಲಿ ಎಂತಿಂಥ ಜನಪದ ಸಾಹಿತ್ಯ ಐತಿ. ಆ ಇದು ಭಾಳ ಭಾಳ ಒಂದ್ ಹೇಳಕ್ಕಾಗಲ್ಲ ಇಲ್ಲಿ, ಅಂತ ಸಾಹಿತ್ಯ ಐತಿ. ಭಾಳ ಭಾಳ ಕಾರ್ಯಕ್ರಮಗಳನ್ನ ನಮ್ಮ ಕನ್ನಡ ತಾಳಿಕೋಟೆಯಲ್ಲಿ ಕನ್ನಡದ ಕಂಪನ್ನ ಬೀರುತ್ತಿರುವಂತ ಕೀರ್ತಿ ಯಾರಿಗೆ ಸಲ್ತದಂದ್ರ ನಾವು ಅವ್ರಿಗೆ ಹೊಗಳಿದಂಗ ಆಗ್ತದ. ನಮ್ಮ ಹಾಸಿಂಪೀರ ಸರ್ ವಾಲಿಕಾರ್ ಅವರಿಗೆ ಮತ್ತು ಆರ್ ಎಲ್ ಕೊಪ್ಪದ್ ಸರ್ ಸಲ್ತದ. ಅಂತ ಕಾರ್ಯಕ್ರಮ ನೀವೆಲ್ಲರೂ ಮಾಡ್ತೀರಿ ಅಂದಾಗ ಅದಕ್ಕೆ ಬೆನ್ನೆಲುಬಾಗಿ ನಾವು ಇರ್ತೀವಿ, ನೀವು ಇರ್ರಿ. ಗುರುಕಾಸಲಿಂಗೇಶ್ವರನ ಆಶೀರ್ವಾದ ನಿಮ್ಮ ನಮ್ಮೆಲ್ಲರ ಮೇಲೆ ಇರಬೇಕು. ಯಾಕಂದ್ರೆ ಹಿಂದೆ ನಾವು ಕನ್ನಡವನ್ನು ಓದಬೇಕಾದ್ರೆ ಎಲ್ಲಿಂದ ಚಾಲು ಆಗ್ತದಪ್ಪ ಅಂದ್ರೆ ಹಲ್ಮಿಡಿ ಶಾಸನದಿಂದ ನಮ್ಮ ಕನ್ನಡ ಸಾಹಿತ್ಯ ಚಾಲು ಆಗ್ತದ. ಅಲ್ಲಿಂದ ಪ್ರಾರಂಭ ಆದದ್ದು. ಆ ಸ್ವತಂತ್ರ ಪೂರ್ವದಲ್ಲಿ ಬಾಲ್ಕಿ ಚನ್ನಬಸವ ಪಟ್ಟದೇವರು ಕನ್ನಡ ಭಾಷೆ ಕಲಿಸ್ಬೇಕಾದ್ರೆ ಬಹಳ ತೊಂದರೆ ಇತ್ತು. ಅವಾಗ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಉರ್ದು ಭಾಷೆ, ಹೈದರಾಬಾದ್ ಕರ್ನಾಟಕದ ಉರ್ದು ಭಾಷೆ ಬೋರ್ಡ್ ಹಾಕ್ತಾರೆ.